ಕಡಲ್ ಕೊರೆತದಂತಹ ಪ್ರಾಕೃತಿಕ ವಿಕೋಪಗಳನ್ನು ತಡೆಗಟ್ಟಲು ಸಲುವಾಗಿ ಹಾಗೂ ಲೋಕ ಕಲ್ಯಾಣಕ್ಕಾಗಿ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರ ಸಮಿತಿ ವತಿಯಿಂದ ಜನವರಿ ಇಪ್ಪತ್ತ ಆರರಂದು ಸಂಜೆ ನಾಲ್ಕರಿಂದ ಸಮುದ್ರ ಕಿನಾರೆಯ ನೂರ ಎಂಟು ಸ್ಥಳಗಳಲ್ಲಿ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನ ಸಾಮೂಹಿಕವಾಗಿ ಪಠಿಸುವ ಮಹಾಭಿಯಾನವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿಯ ಅಧ್ಯಕ್ಷ ಶಶೀಂದ್ರ ಕುಮಾರ್ ತಿಳಿಸಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಕೇರಳದ ಕಣ್ಣೂರಿನಿಂದ ಉಡುಪಿಯ ಶಿರೂರಿನವರೆಗೆ ನೂರ ಎಂಟು ಜನರ ಗುಂಪು ನೂರ ಎಂಟು ಕೇಂದ್ರಗಳಲ್ಲಿ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನ ಆರು ಬಾರಿ ಪಠಿಸಲಿದೆ. ಈ ಕಾರ್ಯಕ್ರಮದ ಯಶಸ್ಸಿಗಾಗಿ ಈಗಾಗಲೇ ಸಮುದ್ರ ದಡದಲ್ಲಿ ಸ್ಥಳಗಳನ್ನು ಗುರುತಿಸುವ ಕೆಲಸ ನಡೆದಿದೆ. ದೂರದ ಊರುಗಳಿಂದ ಬರುವವರಿಗೆ ವ್ಯವಸ್ಥೆ, ಊಟೋಪಚಾರ, ಉಪಹಾರ, ಶಾಮಿಯಾನದ ವ್ಯವಸ್ಥೆಗಳನ್ನ ಪಾವಂಜಿಯ ಶ್ರೀ ನಾಗವೃಜ ಕ್ಷೇತ್ರದ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ರಿಲಿಜಿಯಸ್ ಟ್ರಸ್ಟ್ ಮತ್ತು ಶ್ರೀ ಅಯೋಧ್ಯ ರಿಲಿಜಿಯಸ್ ಟ್ರಸ್ಟ್ ವತಿಯಿಂದ ಮಾಡಲಾಗುವುದು ಎಂದರು.
ಮನುಷ್ಯನ ಮಾನಸಿಕ ಅಸಮತೋಲನದಾಗುವ ವೈಷಮ್ಯಗಳಿರ್ಬೋದು, ಸಮುದ್ರವೂ ಕೂಡ ಸ್ವಲ್ಪ ತನ್ನ ಪಥವನ್ನು ಮಿಕ್ಕಿ ಮೇಲಕ್ಕೆ ಬರ್ತಾ ಇರುವಂಥದ್ದಿರ್ಬೋದು, ಆಂತರಿಕ ಕಲಹಗಳಿರ್ಬೋದು, ಇದೆಲ್ಲದನ್ನು ನಾವು ಸೂಚನೆಯನ್ನು ಕಂಡಂತಹ ವೇದ ಕೃಷಿಕರು ಪುನಃ ಇನ್ನೊಮ್ಮೆ ಸಮುದ್ರ ತಟದಲ್ಲಿ ಸಾರ್ವಜನಿಕರನ್ನ ಎಷ್ಟು ಹೆಚ್ಚು ಅಂದರೆ ಮ್ಯಾಕ್ಸಿಮಮ್ ಅವ್ರು ಕೊಟ್ಟದ್ದು ನೂರ ಎಂಟರ ಗುಂಪುಗಳಲ್ಲಿ ನೂರ ಎಂಟು ಕಡೆ ಅಂತ. ಆಶ್ಚರ್ಯ ಅಂತಂದರೆ ನಾವಿವತ್ತು ನೋಡ್ತಾ ಇದ್ದೀವಿ, ನಾವು ಎಲ್ಲೆಲ್ಲಿ ಸಂಘಟನೆ ಮಾಡಲಿಕ್ಕೋಸ್ಕರ ಯಾವ್ಯಾವ ಪ್ರದೇಶಗಳಲ್ಲಿ ಹೋಗ್ತೀವೋ ನೂರ ಎಂಟು ಮಾಡೋದು ನಮಗೆ ಸ್ವ ಬಹಳ ಕಷ್ಟ ಆಗಲೇ ಇಲ್ಲ. ಮಾತ್ರ ಅಲ್ಲ, ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ನೂರೆಂಟರಕ್ಕಿಂತ ಮಿಕ್ಕಿ ಸಂಖ್ಯೆಯಲ್ಲಿ ಒಂದೊಂದು ಕೇಂದ್ರದಲ್ಲಿ ಈ ಸಾರಿ ಪಠಣ ಆಗುತ್ತೆ. ಮಾತ್ರ ಅಲ್ಲ, ಕಾಸರಗೋಡವರಿಗೆ ಅಂದ್ಕೊಂಡಂಥ ಕಾರ್ಯಕ್ರಮ ಕಣ್ಣೂರವರಿಗೆ ವಿಸ್ತಾರ ಆಯಿತು. ಇದು ಜನ ಸ್ವಯಂ ಪ್ರೇರಣೆಯಿಂದ ಮಾಡ್ತಕ್ಕಂಥ ಕಾರ್ಯ ಅನ್ನುವಂಥ ವಿಚಾರವೂ ಕೂಡ ಇವತ್ತು ಪ್ರಚಲಿತಕ್ಕೆ ಬಂತು. ಅಂದರೆ ನಾಡ್ದು ಕಾರ್ಯಕ್ರಮಕ್ಕೆ ಇಪ್ಪತ್ತಾರಕ್ಕೆ ಏನು ಜನ ನಾವು ಪ್ರಯತ್ನ ಪಟ್ಟು ಅವ್ರನ್ನ ಒಗ್ಗೂಡಿಸ್ತೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ, ಅವರು ಸ್ವತಃ ತಮ್ಮ ಖರ್ಚಿನಲ್ಲಿ ತಾವೇ ಆಸಕ್ತಿ ಪಟ್ಟು ಬರುವಷ್ಟು ಇದು ವ್ಯಾಪಕವಾಗಿ ತನ್ನ ಪ್ರಚಾರವನ್ನು ಪಡ್ಕೊಳ್ತು ಅಂತ.